Hi everyone, ಗಣೇಶನ್ ನೋಡೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಏರಿಯಾ ಸುತ್ತಮುತ್ತಲು ಎಲ್ಲೆಲ್ಲಿ ಇಟ್ಟಿದಾರೋ ಅಲ್ಲೆಲ್ಲ ನೋಡೋಣ ಅಂತ ಹೋಗ್ತಾ ಇದ್ವಿ. ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಯ್ತು. ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗೋರು ಗಣೇಶ ಹಬ್ಬ ಎಲ್ಲ ಮುಗಿದ್ಮೇಲೆ ಗಣೇಶನ್ ನೋಡ್ಲಿಕ್ಕೆ ಅಂತ. ಅಟ್ಲೀಸ್ಟ್ ಒಂದು 9 ಗಣೇಶನಾದ್ರೂ ನೋಡ್ಕೊಂಡು ಬರ್ತಿದ್ವಿ. ಹಾಗೆ ನಾವು ಕೂಡ ಹೋಗಿದ್ವಿ. ನೋಡಿ, ಇಲ್ಲಿ ಪಕ್ಕದ ಲೇಔಟ್ ಅಲ್ಲಿ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಹಾಗೆ ಇಲ್ಲಿ ರಂಗೋಲಿ ಸ್ಪರ್ಧೆ ಇತ್ತು ಅನ್ಸುತ್ತೆ. ತುಂಬಾ ಚೆನ್ನಾಗಿ ಒಬ್ಬೊಬ್ರು ರಂಗೋಲಿನ ಬಿಟ್ಟಿದ್ರು ನೋಡಿ, ತುಂಬಾನೇ ಚೆನ್ನಾಗಾಗಿತ್ತು. ನನಗಂತೂ ಈ ರಂಗೋಲಿ ತುಂಬಾನೇ ಇಷ್ಟ ಆಯ್ತು ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ಸಖತ್ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಹಾಗೆ ಗಣೇಶನ್ ಕೂಡ ತುಂಬಾ ಚೆನ್ನಾಗಿ ಕೂರಿಸಿದ್ರು, ತುಂಬಾನೇ ಚೆನ್ನಾಗಿತ್ತು ಈ ಗಣೇಶ ಕೂಡ. ನನಗಂತೂ ಸಖತ್ ಇಷ್ಟ ಆಯ್ತು. ಹಾಗೆ ಅಲ್ಲಿಂದ ಮತ್ತೆ ಪಕ್ಕದ ಲೇಔಟ್ಗೆ ಹೋದ್ವಿ. ಅಲ್ಲೂ ಕೂಡ ನೋಡಿ ಈ ತರ ಲೈಟಿಂಗ್ಸ್ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡಿದ್ರು. ಗಣೇಶ ಕೂಡ ತುಂಬಾ ಚೆನ್ನಾಗಿ ಇಟ್ಟಿದ್ರು. ಸಿಂಪಲ್ ಆಗಿದ್ರು, ತುಂಬಾನೇ ಚೆನ್ನಾಗಿತ್ತು ಗಣೇಶ ಕೂಡ. ಹಾಗೆ ನಮ್ ಲೇಔಟ್ ಅಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದಾರಲ್ವಾ, ತುಂಬಾನೇ ಚೆನ್ನಾಗಿದೆ ರಂಗೋಲಿ ಕೂಡ. ಹಾಗೆ ಲೇಔಟ್ ಅವರೆಲ್ಲ ಸೇರಿ ಡೆಕೋರೇಷನ್ ಮಾಡಿದ್ರು, ತುಂಬಾ ಚೆನ್ನಾಗಿ ಗಣೇಶನ ಇಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬಾ ಖುಷಿಯಾಗಿ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಗಣೇಶ ಕೂಡ ನೋಡಿ ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಾವು ಒಂದು ಫೋಟೋ ಕೂಡ ತಗೊಂಡ್ವಿ, ನಾನು ನನ್ನ ಹಸ್ಬೆಂಡು, ಹಾಗೆ ಎಲ್ಲರೂ ಕೂಡ ನಾವು ಸ್ವಲ್ಪ ಟ್ರೆಡಿಷನಲ್ ಆಗಿ ರೆಡಿ ಆಗಿದ್ವಿ. ತುಂಬಾ ಚೆನ್ನಾಗಿತ್ತು, ಹಬ್ಬ ತರ ಮಾಡಿದ್ವಿ. ಹಾಗೆ ಗಣೇಶನ್ ಬಿಡಕ್ ಹೋದಾಗ ಅಲ್ಲೂ ಒಂದ್ ಗಣೇಶ ನೋಡಿ, ಹಾಗೆ ನಮ್ಮ ಫ್ರೆಂಡ್ ಮನೇಲೂ ಕೂಡ ಗಣೇಶ ಇಟ್ಟಿದ್ರು, ಅಲ್ಲೂ ಕೂಡ ಹೋಗಿದ್ವಿ. ಹಾಗೆ ಮಕ್ಕಳೆಲ್ಲ ಸೇರಿ ಒಂದು ಗಣೇಶ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಅಲ್ಲೂ ಕೂಡ ನಾನು ಆರತಿ ಮಾಡಿ ಟೋಟಲಿ 9 ಗಣೇಶನ ನಾನು ಕೂಡ ನೋಡ್ಕೊಂಡ್ ಬಂದೆ. ನನ್ನ ಚೈಲ್ಡ್ಹುಡ್ ಎಲ್ಲ ನನಗೆ ನೆನಪಾಯ್ತು, ತುಂಬಾನೇ ಖುಷಿ ಆಯ್ತು. Thank you.